ಆತ್ಮೀಯರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಯುವಕರಲ್ಲಿ ಮತ್ತು ಮಕ್ಕಳಲ್ಲಿ ಓದ್ತಕ್ಕಂಥ ಹವ್ಯಾಸ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಇದೆ. ಇವತ್ತು ಎಲ್ಲರೂ ಕೂಡ ಮೊಬೈಲ್ನ ಗೀಳಿಗೆ ತನ್ನ ಮನಸ್ಸನ್ನು ಕೊಟ್ಟು ಬಹಳಷ್ಟು ಸಮಯವನ್ನು ವ್ಯರ್ಥವನ್ನು ಮಾಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಒಂದು ಕತೆಗಳನ್ನು ಓದ್ತಕ್ಕಂಥ ಹವ್ಯಾಸವನ್ನು ಮಕ್ಕಳಲ್ಲಿ ಬೆಳೆಸಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಶಾಲೆಯ ಗ್ರಂಥಾಲಯಗಳಲ್ಲಿ ಬಹಳಷ್ಟು ಕಥೆಯ ಪುಸ್ತಕಗಳಿರ್ತವೆ. ಸೊ ಆ ಕಥೆಯ ಪುಸ್ತಕಗಳಲ್ಲಿರ್ತಕ್ಕಂಥ ಕಥೆಗಳನ್ನು ಓದಿ ನಾವು ಮಕ್ಕಳಿಗೆ ಹೇಳಿದಾಗ ಸೊ ಆ ಮಕ್ಕಳು ಕಲಿಕೆಯಲ್ಲಿ ಬಹಳಷ್ಟು ಆಸಕ್ತಿದಾಯಕವಾಗಿ ಕುತ್ಕೊಂಡು ಕಲಿತಾರೆ. ಸೊ ಆ ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ಸೊ ನನ್ನ ಅರಿವಿಗೆ ನಿಲುಕಿದಂತೆ ಒಂದಷ್ಟು ಕಥೆಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಈ ಕಥೆಗಳನ್ನು ಓದುವುದರಿಂದ ಬಹಳಷ್ಟು ಆಸಕ್ತಿದಾಯಕವಾಗಿ, ಬಹಳಷ್ಟು ಕುತೂಹಲವಾಗಿ ಕೂಡ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಒಂದು ಪುಟ್ಟ ಪ್ರಯತ್ನವನ್ನು ಮಾಡೋಣ. ಸೊ ಇವತ್ತು ಒಂದು ಪುಟ್ಟ ಕಥೆಯೊಂದಿಗೆ ನಾನು ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಸೊ ಇಲ್ಲಿ ಕಥೆಯ ಶೀರ್ಷಿಕೆ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ. ಸೊ ಯಾವುದೇ ಒಂದು ಕೆಲಸವನ್ನು ನಾವು ಮಾಡಬೇಕಾದ್ರೆ ಒಂದು ಒಂದು ಕೈಯಿಂದ ಚಪ್ಪಾಳೆ ತಟ್ಟಿದರೆ ಆಗೋದಿಲ್ಲ, ಅದು ಎರಡು ಕೈಯಿಂದ ಚಪ್ಪಾಳೆ ತಟ್ಟಿದಾಗ ಮಾತ್ರ ನಾವು ಅದ್ಭುತವಾದಂಥ ಸಾಧನೆಯನ್ನು ಮಾಡ್ಬೋದು. ಸೊ ಆ ನಿಟ್ಟಿನಲ್ಲಿ ಒಂದು ಪುಟ್ಟ ಕಥೆಯನ್ನು ನಾನು ಹಂಚಿಕೊಳ್ತೇನೆ. ಇಲ್ಲಿ ಯಾರು ಮುಖ್ಯರು ಅನ್ನೋದು ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಒಬ್ಬ ಮನೆಯ ಮಾಲೀಕ ಹೊಸ ಮನೆಯನ್ನು ಕಟ್ಟಲು ಮರಳು, ಸಿಮೆಂಟು ಮತ್ತು ಜಲ್ಲಿಕಲ್ಲು ಈ ಮೂರು ವಸ್ತುಗಳನ್ನು ಬೇರೆ ಬೇರೆ ಸ್ಥಳದಿಂದ ತಂದು ತನ್ನ ಮನೆಯ ಮುಂಭಾಗದಲ್ಲಿ ಇಟ್ಟುಕೊಂಡಿರುತ್ತಾನೆ. ಅಂದು ಸಂಜೆ ಆದ ಪ್ರಯುಕ್ತ ಆ ಎಲ್ಲ ವಸ್ತುಗಳನ್ನು ಶೆಡ್ಡಿನ ಒಳಗಡೆ ಹಾಕದೆ ಮನೆಗೆ ಹೋಗುತ್ತಾನೆ. ಆ ಸಂದರ್ಭದಲ್ಲಿ ಶೆಡ್ಡಿನ ಮುಂಭಾಗದಲ್ಲಿದ್ದಂತಹ ಸಿಮೆಂಟು, ಜಲ್ಲಿಕಲ್ಲು, ಮರಳು ಒಂದು ಚರ್ಚೆಯನ್ನು ಪ್ರಾರಂಭವನ್ನು ಮಾಡ್ತವೆ. ಸೊ ನಮ್ಮ ಮೂವರಲ್ಲಿ ಯಾರು ಮುಖ್ಯರು ಅಂತೇಳಿ ಹಾಗೆ ಒಂದು ಪ್ರಶ್ನೆಗಳನ್ನು ಕೇಳ್ಕೊಳ್ತವೆ. ಸೊ ಅಲ್ಲಿರ್ತಕ್ಕಂಥ ಒಂದು ಜಲ್ಲಿಕಲ್ಲು ಕೇಳುತ್ತೆ, ನೀನು ಎಲ್ಲಿಂದ ಬಂದೆ? ಆಗ ಮರಳು ಹೇಳುತ್ತೆ, ನಾನು ಇಲ್ಲೇ ಪಕ್ಕದ ಒಂದು ಹಳ್ಳದಿಂದ ನಾನು ಬಂದೆ ಅಂತ ಹೇಳುತ್ತೆ. ಆಗ ಮರಳು ಜಲ್ಲಿಕಲ್ಲನ್ನು ಕೇಳುತ್ತೆ, ನೀನು ಎಲ್ಲಿಂದ ಬಂದೆ ಅಂತ. ನಾನು ಇಲ್ಲೇ ಹತ್ತಿರದ ಒಂದು ಬೆಟ್ಟದ ಸ್ಥಳದಿಂದ ನಾನು ಬಂದೆ ಅಂತ ಜಲ್ಲಿಕಲ್ಲು ಮರಳಿಗೆ ಹೇಳುತ್ತೆ. ಆಗ ಪಕ್ಕದಲ್ಲೇ ಇದ್ದಂಥ ಸಿಮೆಂಟ್ ಕೂಡ ಧ್ವನಿಗೂಡಿಸಿ, ನನ್ನನ್ನು ಕೂಡ ಒಂದು ಯಾವುದೋ ಒಂದು ಅಂಗಡಿಯಿಂದ ಖರೀದಿಸಿಕೊಂಡು ಬಂದು ನನ್ನನ್ನು ಇಲ್ಲಿ ಹಾಕಿದ್ದಾರೆ ಎಂದು ಬಹಳ ಮೂರು ಕೂಡ ಬಹಳ ಗಹನವಾಗಿ ಚರ್ಚೆಯಲ್ಲಿ ತೊಡಗಿರುತ್ತಾರೆ. ಆಗ ಇದ್ದಕ್ಕಿದ್ದ ಹಾಗೆ ಜೋರಾಗಿ ಬಿರುಗಾಳಿ ಬೀಸುತ್ತದೆ. ಆ ಬಿರುಗಾಳಿಗೆ ಅಲ್ಲಿ ಇದ್ದಂಥ ಮರಳು ಕಣಗಳೆಲ್ಲವೂ ಕೂಡ ಗಾಳಿಯಲ್ಲಿ ಹಾರಾಡುತ್ತಾ ಇರುತ್ತವೆ. ಆಗ ಜಲ್ಲಿಕಲ್ಲು ನೋಡಿ ನಗುತ್ತದೆ.
ಆಗ ಮರಳು ಕೇಳುತ್ತದೆ, ಯಾಕೆ ನನ್ನನ್ನು ನೋಡಿ ನಗ್ತಾ ಇದೀಯ ನೀನು ಅಂತೇಳಿ ಆ ಒಂದು ಜಲ್ಲಿಕಲ್ಲಿಗೆ ಪ್ರಶ್ನೆಯನ್ನ ಮಾಡುತ್ತದೆ. ಏನಿಲ್ಲ, ನೀನು ಗಾಳಿ ಬಂದರೆ ನೀನು ಹಾರಿ ಹೋಗುತ್ತೀಯಾ, ನಿನ್ನಲ್ಲಿ ಶಕ್ತಿಯೇ ಇಲ್ಲ, ನೋಡಿ ನಾನು ಎಷ್ಟು ಕಠಿ ಎಷ್ಟು ಕಠಿಣವಾಗಿ ಇದ್ದೇನೆ ಅಂತೇಳಿ ಜಲ್ಲಿಕಲ್ಲು ಆ ಮರಳಿಗೆ ಹೇಳುತ್ತೆ. ಇನ್ನೇನು ಸಾಯಂಕಾಲದ ಸಮಯ, ಅಷ್ಟೊತ್ತಿಗಾಗಲೇ ಮಳೆ ಜೋರಾಗಿ ಬರುತ್ತದೆ. ಆ ಬಂದಂಥ ಒಂದು ಜೋರಾದ ರಭಸಕ್ಕೆ ಅಲ್ಲಿರ್ತಕ್ಕಂಥ ಜಲ್ಲಿಕಲ್ಲು ಕೂಡ ನೀರಿನಲ್ಲಿ ಕಚ್ಚಿಕೊಂಡು ಹೋಗುತ್ತದೆ. ಹಾಗೆ ಅಲ್ಲಿದ್ದಂಥ ಒಂದು ಸಿಮೆಂಟ್ ಸಿಮೆಂಟ್ ಕೂಡ ನೀರಿನೊಳಗೆ ಕೊಚ್ಚಿಕೊಂಡು ಹೋಗುತ್ತದೆ. ಆಗ ಮರಳು ಹೇಳುತ್ತೆ, ನೋಡು ನಾನಂತೂ ಹಗುರವಾಗಿದ್ದೆ, ಗಾಳಿಯಲ್ಲಿ ಹಾರಿದೆ ಎಂದು ನೀವೆಲ್ಲರೂ ಕೂಡ ನಕ್ಕಿದಿರಿ. ಈಗ ಜೋರಾಗಿ ಮಳೆ ಬಂದಿದ್ದರಿಂದ ನೀವು ಕೂಡ ಈ ಮಣ್ಣಿನಲ್ಲಿ, ಈ ಒಂದು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗುತ್ತಿದ್ದೀರಾ. ಹಾಗಾಗಿ ಯಾವತ್ತೂ ಕೂಡ ಜಂಬವನ್ನು ಪಡಬೇಡಿ. ಎಲ್ಲರಿಗೂ ಕೂಡ ತನ್ನದೇ ಆಗಿರ್ತಕ್ಕಂಥ ಒಂದು ಸಾಮರ್ಥ್ಯ ಇದೆ. ಇವತ್ತು ನಿನ್ನಲ್ಲಿ ಇರ್ತಕ್ಕಂಥ ಕಠಿಣ ಗುಣದಿಂದ ಮಳೆ ಬಂದ ತಕ್ಷಣ ನೀನು ಕೂಡ ಚರಂಡಿಯ ಪಾಲಾದೆ, ಸಿಮೆಂಟು ಕೂಡ ಚರಂಡಿಯ ಪಾಲಾಯಿತು. ಹಾಗೆಯೇ ನೀರಿನಲ್ಲಿ ಜಲ್ಲಿಕಲ್ಲು, ಸಿಮೆಂಟು ಮತ್ತು ನಾನು ಮರಳಾಗಿರ್ತಕ್ಕಂಥ ನಾನು ಸಮ ಪ್ರಮಾಣದಲ್ಲಿ ಬೆರೆತಿದ್ದರೆ ಒಂದು ಅದ್ಭುತವಾದಂತಹ ಮನೆಯನ್ನೇ ಕಟ್ಟಬಹುದಿತ್ತಲ್ಲವೇ? ನಿನ್ನ ಕಠಿಣ ಗುಣದಿಂದಾಗಿ ನೀನು ಕೂಡ ನೀರಿನಲ್ಲಿ ಹೋದೆ. ಹಾಗಾಗಿ ಜೀವನದಲ್ಲಿ ಅವರಿಗೆ ಅವರದೇ ಆಗಿರ್ತಕ್ಕಂಥ ಒಂದು ಪ್ರಾಮುಖ್ಯತೆ ಅಂತಕ್ಕಂಥದ್ದು ಇದೆ. ನಾನೇ ಶ್ರೇಷ್ಠ ಎಂದು ಜಂಬ ಪಡದೆ, ತನ್ನ ಗುಣಗಳ ಬಗ್ಗೆ ಹೊಗಳಿಕೊಳ್ಳದೆ, ಎಲ್ಲರಲ್ಲೂ ಕೂಡ ಒಂದು ಅದ್ಭುತವಾದಂಥ ಸಾಮರ್ಥ್ಯವಿದೆ. ಅವನ್ ನಾವೆಲ್ಲರೂ ಕೂಡ ಒಗ್ಗೂಡಿ ಒಂದು ಅದ್ಭುತವಾದಂಥ ಸ್ವಸ್ಥ ಸಮಾಜವನ್ನು ಕಟ್ಬೋದು. ಹಾಗೆ ನಾವೆಲ್ಲರೂ ಒಗ್ಗೂಡಿದ್ದರೆ ನಾವು ಒಂದು ಅದ್ಭುತವಾದಂತಹ ಮನೆಯನ್ನು ಕಟ್ಬೋದು ಅಂತೇಳಿ ಈ ಒಂದು ಸಿಮೆಂಟು, ಜಲ್ಲಿಕಲ್ಲು ಮತ್ತು ಮರಳು ಮಾತಾಡ್ಕೊಳ್ತವೆ. ನೋಡಿ, ಈ ಒಂದು ಪುಟ್ಟ ಕಥೆಯಲ್ಲಿ ಎಂತಹ ಒಂದು ಅದ್ಭುತವಾದಂತಹ ಒಂದು ಸ್ವಾರಸ್ಯಕರವಾದಂತಹ ಒಂದು ಅರ್ಥ ಅಡಗಿದೆ. ಅಂದರೆ ಇಲ್ಲಿ ಎಲ್ಲರೂ ಕೂಡ ಮುಖ್ಯನೇ. ನಾನೇ ಒಂದು ಶ್ರೇಷ್ಠ, ನನಗೇ ಗೊತ್ತು ಎಲ್ಲ, ಬೇರೆ ಯಾರಿಗೂ ಗೊತ್ತಿಲ್ಲ ಅಂತ ಯಾವತ್ತೂ ಕೂಡ ನಮ್ಮ ಗುಣದ ಬಗ್ಗೆ ನಾವು ಜಂಬವು ಪಟ್ಟುಕೊಳ್ಳುವಂತಿಲ್ಲ. ಒಬ್ಬೊಬ್ಬರಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿರ್ತಕ್ಕಂಥ ಆಸಕ್ತಿ ಅಂತಕ್ಕಂಥದ್ದು ಇರುತ್ತದೆ. ಆ ನಿಟ್ಟಿನಲ್ಲಿ ಅವರಿಗೆ ಅವರದೇ ಆದಂಥ ಒಂದು ಪ್ರಾಮುಖ್ಯತೆ ಅಂತಕ್ಕಂಥದ್ದು ಇದೆ. ಹಾಗಾಗಿ ಈ ಕಥೆಯ ತಾತ್ಪರ್ಯ, ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೆಲಸವನ್ನು ಮಾಡಿದ್ರೆ ಅದ್ಭುತವಾದಂಥ ಯಶಸ್ಸು ಅಂತಕ್ಕಂಥದ್ದು ಸಿಗುತ್ತದೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದು ಸ್ವಸ್ಥ ಸಮಾಜವನ್ನು ಕಟ್ಟುವಲ್ಲಿ ಉತ್ತಮವಾದಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಈ ಕಥೆಯನ್ನು ಮುಗಿಸ್ತಾ ಇದ್ದಾನೆ.
ವಂದನೆಗಳು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ವಂದನೆಗಳು.